JK uncle ನೋಡಿ ಬಹಳ ಸಂತೋಷ ಆಯಿತು. ಅವರು ಆವಾಗ ಇವಾಗ ಫಂಕ್ಷನ್ಸ್ ಅಲ್ಲಿ ಸಿಕ್ಕಾಗ ಎಲ್ಲ ನೋಡಿದಾಗ ಕೇಳ್ತಾರೆ, ಹೆಂಗಿದೆ ಲೈಫ್, ಹೆಂಗಿದೆ, ಖುಷಿಯಾಗಿದೆಯಾ, ಆರಾಮಾಗಿದೆಯಾ? ಅವ್ರ ಪ್ರಶ್ನೆಗಳದು. ನನ್ನ ತಂದೆ ನೆನಪಾಗುತ್ತೆ ನನಗೆ. ಆ ಕನ್ಸರ್ನ್ ಅವರಲ್ಲಿರೋದು ಫಸ್ಟ್ ಕೇಳೋದೇ ಅದು. ಆಮೇಲೆ ನನ್ನ ಮಗಳ ಬಗ್ಗೆ ಅಥವಾ ಅಮ್ಮನ ಬಗ್ಗೆ ಅಥವಾ ನಮ್ಮ ಯಜಮಾನ್ರ ಬಗ್ಗೆ ಕೇಳ್ತಾರೆ. ಫಸ್ಟ್ ಅವ್ರು ಕೇಳೋದೇ ನನ್ನ ಬಗ್ಗೆ, ಸಂತೋಷವಾಗಿದೆಯಾ, ಹ್ಯಾಪಿ ಆಗಿದೆಯಾ ನೀನೀಗ ಅಂತ. ಸೊ ಅಂಕಲ್ನ ನೋಡಿ ಖುಷಿ ಆಯಿತು. ಆ್ಯಂಡ್ ಕೋಮಲ್ ಅವರು ವಂಡರ್ಫುಲ್ ಆರ್ಟಿಸ್ಟ್. ಅವರು ತವರಿಗೆ ಬಾ ತಂಗಿ ಬಗ್ಗೆ ಹೇಳಿದ್ರು. ನನಗೆ ತುಂಬಾ ನೆನಪಿರೋದು ಅಂದ್ರೆ ಶಾಂತಿ ನಿವಾಸ. ಅದರಲ್ಲಿ ತುಂಬಾ ಕಷ್ಟ ಆಗೋದು ಕೋಮಲ್ ಅವ್ರ ಜೊತೆ ಶಾಟ್ಸ್ ಇದ್ರೆ. ದೀಪು ಯಾವಾಗ್ಲೂ ಬೈತಾ ಇರೋರು, "ಸ್ಟಾಪ್ ಲಾಫಿಂಗ್, ಸ್ಟಾಪ್ ಲಾಫಿಂಗ್" ಅಂತ. ಅವ್ರ ಜೊತೆಲಿದ್ರೆ ನಗು ತಡ್ಕೊಳಕ್ಕೆ ಆಗಲ್ಲ ಶಾಟ್ಸ್ ಅಲ್ಲಿ. I had a wonderful experience working with him as well. So Venkatesh ಅವರ ಒಂದು ಕೃಪೆಯಿಂದ ಇವತ್ತು ಅವರೆಲ್ಲರನ್ನೂ ಭೇಟಿ ಮಾಡಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಈ ಒಂದು ಲೋಗೋ ಲಾಂಚ್ಗೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏಪ್ರಿಲ್ ಅಲ್ಲಿ ನೀವು ಅನ್ಕೊಂಡಿರೋ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.